ಈ ಸಿದ್ಧಿಯನ್ನು ಪಡೆಯಲು ಹಿಮಾಲಯದ ತುತ್ತ ತುದಿಯಲ್ಲಿ, ಹಿಮಾಲಯದ ಘೋರ ಶಾಖೆಯಲ್ಲಿ.
ಹಾ. ಓ. ಹಾ ಹಾ ಶೆಕೆ.
ಹೌದು ಸ್ವಾಮಿ,
ಎಲ್ಲಿ ಹಿಮಾಲಯದಲ್ಲಿ ಚಳಿ ಅಂತ ಕೇಳಿದ್ದೇನೆ ಮಾರ್ರೆ.
ಹಿಮಾಲಯಕ್ಕೆ ಹೋದದ್ದು ನಾನೇ, ನೀವ?
ನೀವೇ ಹೋದ?
ಹಾ, ಹಿಮಾಲಯದ ಘೋರ ಸೆಕೆಯಲ್ಲಿ ಕೆಳಗಿನಿಂದ ಒಣಮೆಣಸಿನ ಹೊಗೆ ಹಾಕಿಕೊಂಡು ಎಂಬತ್ಮೂರು ವರ್ಷ ತಲೆ ಕೆಳಗೆ ಕಾಲು ಮೇಲೆ ಮಾಡಿ ತಪಸ್ಸನ್ನಾಚರಿಸಿದವ ಸ್ವಾಮಿ.
ಹಾ. ಹಾ. ಓ. ಹ್ಮ್. ಒಬ್ಬ ಎಂಬತ್ಮೂರು ವರ್ಷ.
ಹೌದು ಸ್ವಾಮಿ, ನನಗೆ ಮೂವತ್ತೆಂಟು ವರ್ಷ.
ನಿಮ್ಗೀಗ ವರ್ಷ ಎಷ್ಟು? ಮೂವತ್ತೆಂಟು ವರ್ಷ.
ಹೌದು.
ಇನ್ನು ಉಳಿದ ವರ್ಷ ಎಲ್ಲ ಎಲ್ಲಿ ತಪಸ್ಸನ್ನ ಆಚರಿಸಿ?
ಅಲ್ಲಲ್ಲಲ್ಲಲ್ಲ ಸ್ವಾಮಿ, ಸ್ವಲ್ಪ ಆಚೆ ಈಚೆ ಆಯ್ತು.
ಏನು?
ನನಗೆ ಎಂಬತ್ಮೂರು ವರ್ಷ, ನಾನು ತಪಸ್ಸಾಚರಿಸಿದ್ದು ಮಾತ್ರ ಮೂವತ್ತೆಂಟೇ ವರ್ಷ.
ಹಾ. ಓ ಹೋ ಹೋ ಹೋ.
ನನ್ನ ತಪಸ್ಸಿಗೆ ಒಲಿದಂತಹ ದೇವಿ ನನಗೆ ವರ ಕೊಟ್ಟಿದ್ದಾಳೆ ಸ್ವಾಮಿ.
ಹ್ಮ್. ಏನಂತ?
ಹಿಂದೆ ಆದದ್ದನ್ನು, ಇಂದು ನಡೆಯುತ್ತಿರುವುದನ್ನು, ಮುಂದಾಗುವುದನ್ನು ಒಂದೇ ಕ್ಷಣದಲ್ಲಿ ಇಲ್ಲೇ ನಿಂತು ಹೇಳುವ ಸಾಮರ್ಥ್ಯ ನನಗಿದೆ ಸ್ವಾಮಿ.
ಹಾ. ಹ್ಮ್. ಹ್ಮ್. ಹಾ. ಹೌದಾ?
ಹೌದು ಸ್ವಾಮಿ.
ಹಾ.
ಅಷ್ಟೇ ಅಲ್ಲ, ಒಂದು ದಿನ ನನ್ನ ತಪಸ್ಸನ್ನು ಮುಗಿಸಿ ಹಿಮಾಲಯದಿಂದ ಹೀಗೆ ಕೆಳಗೆ ಬರ್ತಾ ಇದ್ದೆ.
ಹಾ. ಹಾ ಹಾ.
ಆ ಸೂರ್ಯಚಂದ್ರನು ನನ್ನನ್ನು ನೋಡಿ ನಗುತ್ತಾ ಇದ್ದರು.
ಛ,
ನನಗೆ ಬಂತು.
ಸಾಕು ಸಾಕು ಸಾಕು.
ಇಲ್ಲ
ಆಮೇಲೆ ಸಾಯ್ಲಿಕ್ಕಿದ್ರೆ ಮತ್ತೆ ಜಾಸ್ತಿ ಕೂಗಿ.
ಇಲ್ಲ ಸ್ವಾಮಿ, ನನಗೆ ದೇವಿ ವರ ಕೊಟ್ಟಿದ್ದಾಳೆ.
ಹಾ.
ಹಾಗೆಲ್ಲ ಸಾಯುವುದು ಸಾಧ್ಯವಿಲ್ಲ.
ಹಾ.
ನಾನು ಈ ವೇಷ ಮಾಡಲು ಮುಖ್ಯವಾದ ಕಾರಣ ಉಂಟು ಸ್ವಾಮಿ. ಓಲಿ ಒಬ್ಬ ಹುಡುಗ ಕೈಯಲ್ಲಿ ಖಡ್ಗ ಧರಿಸಿ ಕುಳಿತಿದ್ದಾನೆ.
ಹಾ. ಹಾ.
ಆ ಖಡ್ಗವನ್ನು ಹೇಗಾದರೂ ಮಾಡಿ ನನ್ನ ವಶಪಡಿಸಿಕೊಳ್ಳಬೇಕು.
ಹೌದಾ?
ಹಾಗಾಗಿ ಈ ವೇಷ ಸ್ವಾಮಿ.
ಹ್ಮ್. ಹ್ಮ್.
ಈಗ ನೇರವಾಗಿ ಆ ಹುಡುಗನ ಬಳಿ ತೆರಳುತ್ತೇನೆ.
ಹಾ. ಹಾ. ಓ, ಮುನಿಯಾಗಿ ನಡೆ ತಂದನು, ಮುನಿಯಾಗಿ ನಡೆ ತಂದನು, ಓ ಮುನಿಯಾಗಿ ನಡೆ ತಂದನು, ಓ ಮುನಿಯಾಗಿ ನಡೆ ತಂದನು, ಕಣ್ಮುಚ್ಚಿ ಚಿನ್ಮಯನ ಧ್ಯಾನಿಸಿದನು.
<laughs>
ಹ್ಮ್.
ಕುಳಿತುಕೊಂಡಿದ್ದಾನೆ, ತಪಸ್ಸನ್ನಾಚರಿಸ್ತಾ ಇದ್ದಾನೆ.
ಹೌದು. ಹಾ ಹಾ ಹಾ.
ಮಾತನಾಡಿಸ್ತೇನೆ.
ಹ್ಮ್.
ಓ ಬಾಲಕ, ಕೇಳಿಸ್ಲಿಲ್ಲ.
ಹಾ ಹಾ ಹಾ.
ಓ ತರಳ, ಇದು ಕೇಳಿಸ್ಲಿಲ್ಲ. ಓ ಕಂದ, ಇದು ಕೇಳಿಸ್ಲಿಲ್ಲ.
ಹೌದಪ್ಪ,
ಇವನಿಗೆ ಕಿವಿ ಕೇಳುವುದಿಲ್ಲ ಹೇಗೆ?
ಬಹುಶಃ.
ಇನ್ನೊಂದು ಬಾರಿ ನೋಡ್ತೇನೆ.
ಹಾ ಹಾ.
ಓ ಬಾಲಕ, ಪುಟ್ಟ, ಕೇಳಿಸ್ಲಿಲ್ಲ.
ಹೌದಾ?
ಅವನೇ ಕುಳಿತುಕೊಂಡೇ ಇದ್ದಾನೆ, ಮಾತನಾಡಿಸ್ತೇನೆ.
ಹಾ ಹಾ
ಓ ಬಾಲಕ, ಈ ಕಾಡಿನಲ್ಲಿ ಕೈಯಲ್ಲಿ ಖಡ್ಗ ಧರಿಸಿ ಕುಳಿತಿರುವೆಯಲ್ಲ, ಇದು ಕೆಟ್ಟ ರಾಕ್ಷಸರು ವಾಸಿಸುವ ಕಾನನ.
ಹಾ.
ರಾಕ್ಷಸರು ಮಾಯಾವಿಗಳು, ಯಾವ ರೂಪದಿಂದ ಬರುತ್ತಾರೆಂದು ಹೇಳಲು ಸಾಧ್ಯವಿಲ್ಲ. ನೀನಿಲ್ಲಿರುವುದು ಕ್ಷೇಮವಲ್ಲ. ಹಾಗೆ ನಿನ್ನ ಕೈಯಲ್ಲಿ ಖಡ್ಗ ಉಂಟಲ್ಲ, ಇದು ನಿನ್ನ ಕೈಯಲ್ಲಿರುವುದು ಕ್ಷೇಮವಲ್ಲ. ನೀನು ನನ್ನ ತಪೋವನಕ್ಕೆ ಬಾ, ಹಾಗೆ ಈ ಖಡ್ಗವನ್ನು ನನ್ನ ಕೈಗೆ ಕೊಡು.
ಬಲ್ಲೆ ಬಲ್ಲೆ.
ಉಪದೇಶ
ಎಲಾ ದಾನವ, ಯಾರು ನೀನು? ಯಾಕೆ ಈ ವೇಷಧಾರಣೆ ಮಾಡಿರುವೆ ಎಂದು ನನಗೆ ತಿಳಿದಿಲ್ಲವೆಂದು ಭಾವಿಸಿದೆಯಾ? ನಿನ್ನ ಕಪಟ ನನ್ನಲ್ಲಿ ನಡೆಯಲಿಕ್ಕಿಲ್ಲ. ನಿನ್ನನ್ನು ಕೊಂದೇ ಕಳೆಯುತ್ತಿದ್ದೆನು. ಆದರೆ ನೀನು ಧರಿಸಿದ ವೇಷಕ್ಕೆ ಮಾನ್ಯತೆ ನೀಡಿ ನಿನ್ನನ್ನು ಕೊಲ್ಲದೆ ಬಿಟ್ಟಿದ್ದೇನೆ. ಎಲ ಕಪಟಿ, ನೀನು ಒಂದೇ ಮಾತನಾಡು, ಹೊರಟು ಹೋಗು.
ಏನು, ನನ್ನನ್ನು ಕಬಡ್ಡಿ
ಓ ಓ ಓ
ನನ್ನನ್ನು ಏನು ಮಾಡ್ತೀರಿ ಮಾರ್ರೆ? ಆ,
ಹಾ.
ಆ ನಮೂನೆ ಬಡಿತಾ ಉಂಟು. ಎಲ್ಲೆಲ್ಲಿ ಗಾಳಿ ಹೋಗ್ತಾ ಉಂಟಂತ ತಿಳಿದಿಲ್ಲ. ಆ, ಆ, ಎಲ್ಲೆಲ್ಲಿ ಗಾಳಿ ಹೋಗ್ತಾ ಉಂಟು.
ಅಯ್ಯ ಬ್ಯಾ
ಆ,
ಹೇಗೆ?
ಸ್ವಲ್ಪ ನೋಡಿ, ಎಲ್ಲೆಲ್ಲಿ ಗಾಳಿ ಹೋಗ್ತಾ ಉಂಟಂತ.
ಹಾ.
ನನಗೆ ನನ್ನ ಬೆನ್ನು ಕಾಣಿಸುವುದಿಲ್ಲ.
ಹಾ.
ನೋಡಿದ್ಯಾ?
ಹಾ.
ಆ. ಏ!
ಏ
ನನಗೆ ಮೊದಲೇ ಸಾಕಾಗಿತ್ತು. ನನ್ನನ್ನು ನನ್ನನ್ನು ಕಪಟಿ ಎಂದೆಯ? ನನ್ನ ತಪಶಕ್ತಿ ನಿನಗೆ ಏನು ಗೊತ್ತು? ನಾನು ಸಿಟ್ಟಿಗೆ ಮನ ಮಾಡಿದರೆ ನಿನ್ನನ್ನು ಶಪಿಸಿ ಬಿಟ್ಟೇನು, ಎಚ್ಚರ.
ಓಹೋ, ನೀನು ತಪಸ್ವಿಯಾ?
ಹೌದು.
ಹಾಗಾದ್ರೆ ಪಾಪ ಸಂಘಟಿಸಿದರೂ ತೊಂದರೆ ಇಲ್ಲ, ನಿನ್ನನ್ನು ಕೊಂದೇ ಕಳೆಯುತ್ತೇನೆ.
ನನ್ನ ತಪಶಕ್ತಿಯಿಂದ ನಿನ್ನನ್ನು ಸುಟ್ಟು ಬಿಡುತ್ತೇನೆ. ಮೊದಲು ಕೈಯಲ್ಲಿರುವ ಖಡ್ಗ ನೀಡು.
ಖಡ್ಗ ಬೇಕೆ? ನಿನ್ನ ಶಿರವನ್ನ ಚೆಂಡಾಡ್ತೇನೆ, ಬಾ ಮುಂದೆ.
ಕೊಡು, ಖಡ್ಗ ನೀಡು.
ಕೊಡು ಕೊಡು, ಖಡ್ಗ ಕೊಡು.
ಯಾ!